ಏನು ಮಂಗಳೂರಿನಲ್ಲಿ ಒಬ್ಬ ವ್ಯಕ್ತಿಯನ್ನು ಲಿಂಚ್ ಮಾಡಿದ್ದಾರೆ ಅದರ ಬಗ್ಗೆ ಯಾರು ಲಿಂಚ್ ಮಾಡಿದ್ರು ಅವರನ್ನು ಇಂಟರೋಗೇಟ್ ಮಾಡುವಾಗ ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳದ ಅಂತೇಳಿ ಅವರು ಹೇಳಿದ್ದೀನಿ ನಾನು ಹೇಳಿದ್ದೇನೆ ನೀವೆಲ್ಲ ನಾನೇ ಹೇಳ್ದಂಗೆ ಹೇಳಿಬಿಟ್ಟಿದ್ದೀನಿ ಅವರು ಅವರ ಪ್ರತಿಕ್ರಿಯೆಯಲ್ಲಿ ಆ ಮಾತು ಬಂದಿದೆ ಅಂತೇಳಿ ಅದನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಮಾಡ್ತಾ ಇದ್ದಾರೆ ಇಟ್ ಈಸ್ ಓನ್ಲಿ ಒನ್ ಎಕ್ಸ್ಪ್ರೆಷನ್ ಬೈ ದಿ ದೋಸ್ ಪೀಪಲ್ ಹೂ ವಿ ಹೂಮ್ ವಿ ಹ್ಯಾವ್ ಅರೆಸ್ಟೆಡ್ ನಿಯರ್ಲಿ ಟ್ವೆಂಟಿ ಆಫ್ ದೇಮ್ ಹ್ಯಾವ್ ಬೀನ್ ಅರೆಸ್ಟೆಡ್ ನಾವು ಇಪ್ಪತ್ತು ಜನರನ್ನು ಹೆಚ್ಚು ಅರೆಸ್ಟ್ ಮಾಡಿದ್ದಾರೆ ಅವರು ಆ ವ್ಯಕ್ತಿ ಎಲ್ಲಿಂದ ಬಂದರು ಮೂಲ ಏನೇದು ಅದನ್ನೆಲ್ಲ ಫೈಂಡ್ ಔಟ್ ಮಾಡ್ತಾ ಇದ್ದಾರೆ ಹಾಗಾಗಿ ಅದರ ಬಗ್ಗೆ ನಾವು ಕೂಡ ಭಾಳ ಗಂಭೀರವಾಗಿ ತಗೊಂಡಿದ್ದೇವೆ ಇನ್ನೂ ಫರ್ದರ್ ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇದೆ ಯಾಕೆಂದರೆ ಅಲ್ಲಿ ಕ್ರಿಕೆಟ್ ಆಡೋದಕ್ಕೆ ಹೋದಂಥವರೆಲ್ಲ ಭಾಳ ಜನ ಇದ್ದಾರೆ ಅವರನ್ನೆಲ್ಲರನ್ನೂ ಕೂಡ ಅವರು ಕರೆದು ಮಾತನಾಡಿ ಅವರಿಂದ ಮಾಹಿತಿಗಳನ್ನು ಕೂಡ ತ ಹಾಕ್ತಾ ಹಾಕ್ತಾಯಿದ್ದಾರೆ ಸೊ ಇನ್ವೆಸ್ಟಿಗೇಷನ್ ಈಸ್ ವೆರಿ ಸೀರಿಯಸ್ ಇದು ಇಸ್ ಜಸ್ಟ್ ಎ ಕ್ಲಾರಿಫಿಕೇಷನ್ ಐ ಜಸ್ಟ್ ವಾಂಟೆಡ್ ಟು ಟೆಲ್ ದಟ್ ಇಟ್ ಈಸ್ ನಾಟ್ ಮೈ ಸ್ಟೇಟ್ಮೆಂಟ್ ಇಟ್ ಈಸ್ ದಿ ಎಕ್ಸ್ಪ್ರೆಷನ್ ಮೇಡ್ ಬೈ ದೋಸ್ ಪೀಪಲ್ ಹೂ ವರ್ ಇನ್ವಾಲ್ಡ್ ಇನ್ ದಟ್ ಲಿಂಚಿಂಗ್ ಈಗ ಲಿಂಚಿಂಗ್ ಅದರಿಂದ ಅದೊಂದು ಡೈರೆಕ್ಷನ್ ತಳ್ಳದ್ವಿ ಹೇಳಿದ್ದೇನೆ ಈಗ ತನಿಖೆಯಲ್ಲಿ ಏನು ಮಾಹಿತಿ ಬಂದಿದೆ ಸರ್ ಇಲ್ಲ ತನಿಖೆ ನಡೀತಾ ಇದೆ ತನಿಖೆನಲ್ಲಿ ಎಷ್ಟೇ ಆಗಿರೋದು ಅದನ್ನು ಅವನು ಈ ರೀತಿ ಮಾಡಿದ ಅಂತ ಅವ್ರು ಹೇಳ್ಕೊಂಡಿದ್ದಾರೆ ಅವ್ರ ರೀತಿ ಮಾಡಿದ ಅದಕ್ಕೆ ಹೊಡೆದು ಭೀ ಮಾಡೋದು ಬಿ ಅಂತೇನು ಹೇಳ್ಕೊಂಡಿದ್ದಾರೆ ಅಂತ ಇನ್ನು ನಾನು ಅದಕ್ಕೆ ನೆನ್ನೆ ಹೇಳಿದೆ ಅಂತ ಫುಲ್ ರಿಪೋರ್ಟ್ ಬಂದಮೇಲೆ ನಾನು ಶೇರ್ ಮಾಡ್ತೇನೆ ಅಂತ ಅದು ಇನ್ನೂ ಬರಲಿಲ್ಲ ಇನ್ನು ಫುಲ್ ರಿಪೋರ್ಟ್ ಬಂದ ಮೇಲೆ ಅದು ಶೇರ್ಡೇ ಆ ರೀತಿ ಹೇಳಿದ್ದಾರೆ ಇನ್ನೂ ಕನ್ಫರ್ಮೇಷನ್ ಆಗಬೇಕಲ್ಲ ಅವ್ರ ಐ ಡಿ ಕಾರ್ಡು ಮತ್ತು ಅದು ಅವೆಲ್ಲ ಸಿಗಬೇಕಾಗುತ್ತೆ ಅವರ ಪೇರೆಂಟ್ಸು ಪೇರೆಂಟ್ಸು ಅವರೆಲ್ಲ ಸಿಗಬೇಕಾಗುತ್ತೆ ಅದ್ರ ಮೇಲೆ ಆಮೇಲೆ ಗೊತ್ತಾಗುತ್ತೆ ಈಗ ಸದ್ಯದವ್ರಿಗೆ ಗುಂಪೇನು ಹೇಳ್ತೀವಿ ಅದೇ ಅಲ್ಲ ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಬಿಟ್ಟಿದ್ದಾರೆ ಅನ್ನೋದಕ್ಕೆ ಈಗ ನಮ್ಮ ಹತ್ರ ಮಾಹಿತಿಗಳು ಕೂಡ ಇಲ್ಲ ಸೆಕೆಂಡ್ ಮಾಡಿರೋ ವಿಟ್ನೆಸ್ ಬೇಕಲ್ಲ ಹೇಳಿದ್ದಾರೆ ಅಂತನೂ ಕೂಡ ನಮ್ಗೆ ಗೊತ್ತಿಲ್ಲ ಹೇಳಿದ್ದಾರೆ ಅಂತ ಅವ್ರು ಹೇಳಿರೋದು ಇನ್ವೆಸ್ಟಿಗೇಷನ್ ಹಂಗೆ ಹೇಳ್ದೆ ಅದು ಕೊಡಿದ್ವಿ ಅಂತ ಬಟ್ ಅದು ಅದು ಕೂಡ ಕನ್ಫರ್ಮ್ ಆಗಬೇಕು ಇನ್ವೆಸ್ಟಿಗೇಷನ್ ಬರುತ್ತೆ ಈ ಪೊಲೀಸರ ಕರ್ತವ್ಯ ಲೋಪ ಏನಾರು ಇದೆ ಸರ್ ದಿನೇಶ್ ಗುಂಡ್ರೆ ಲೆಟರ್ ಲೆಟ್ರ್ ಅದು ಸೂಸೈಡ್ ಅಂತ ಹೇಳಿ ಮಾಡ್ಲಿಕ್ಕೆ ಹೊಟ್ಟಿದ್ರು ಅಂತ ಇಲ್ಲ ಅದ್ರ ಬಗ್ಗೆ ನನಗೆ ಯಾವ ಮಾಡ್ತೀವಿ ಬರುತ್ತೆ ತನಿಖೆನಲ್ಲೇ ಆ ರೀತಿ ಏನಾರು ಇದ್ರೆ ಅದು ಕೂಡ ಬರುತ್ತೆ ಇದು ಕೂಡ ಬರುತ್ತೆ ಪೊಲೀಸ್ ಫೈಲ್ ಇದ್ರೆ ಅದು ಕೂಡ ಬರುತ್ತೆ ಸರ್ ಈಗ ನೀವೇನಾದ್ರು ಇದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಈ ಪ್ರಕರಣ ಸೀರಿಯಸ್ ಆಗಿಲ್ಲ ಅಲ್ಲಿನ ಪೊಲೀಸರು ಹೇಳಿ ಸಾಕಷ್ಟು ಸಮುದಾಯದಲ್ಲಿ ನಾವೇನು ರಿಕ್ವೆಸ್ಟ್ ಮಾಡ್ತೀರಾ ಸರ್ ಅದು ಅಲ್ಲಿನ ಸಮುದಾಯದವ್ರಿಗೆ ಹೇಳೋದಿಷ್ಟೇ ನಾವು ಸೀರಿಯಸ್ ಆಗಿ ಯಾವುದೇ ಕೇಸನ್ನು ಲಘುವಾಗಿ ಯಾವುದನ್ನು ತಗೊಳ್ಳೋದಿಲ್ಲ ಎಲ್ಲ ಸೀರಿಯಸ್ ಆಗಿ ಮಾಡ್ತೀವಿ ನಮ್ಗೆ ಅನೇಕ ಸಂದರ್ಭದಲ್ಲಿ ಒಂದೊಂದ್ಸರಿ ಹಂಗೆ ಅನ್ಸ್ಬಿಡುತ್ತೆ ಯಾರಿಗೆ ಅಗ್ರಿ ಮಾಡ್ತೀವಿ ಏ ಇವ್ರೇನೋ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಅನ್ಸೋದು ಸಹಜ ಆದರೆ ನಾವು ಸೀರಿಯಸ್ ಆಗಿದ್ವಿ ತುಂಬ ಸೀರಿಯಸ್ ಆಗಿ ಮಾಡ್ತಾ ಇದ್ವಿತ್ತು ಅದು ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ ಡೇಟ್ ಫಿಕ್ಸ್ ಆಗಿಲ್ಲ ಎರಡನೇ ತಾರೀಕು ಅಂತ ಅನ್ಕೊಂಡಿತ್ತು

ಏನು ರಿಕ್ವೆಸ್ಟ್ ಮಾಡ್ತೀರಿ ಯಾಕಂದರೆ ಸಾಕಷ್ಟು ಜನಕ್ಕೆ ಈ ಜಾತಿಗಳು ಬರ್ಸೋ ವಿಚಾರದಲ್ಲಿ ಗೊಂದಲ ಇದ್ದಿದ್ದಕ್ಕೆ ಅದನ್ನು ಜಾರಿ ಮಾಡೋದು ಸರ್ಕಾರಕ್ಕೂ ಕೂಡ ಸಮಸ್ಯೆ ಆಗಿದೆ ಇಲ್ಲ ನಾನೇನು ಹೇಳೋದು ಕಮಿಷನ್ ಹೇಳುತ್ತೆ ಕಮಿಷನ್ನು ಪ್ರಫಾರ್ಮ ಕೊಡ್ತಾರೆ ಅದರ ಪ್ರಕಾರ ಡೇಟಾ ಕಲೆಕ್ಟ್ ಮಾಡ್ತಾರೆ ನಾವು ಹೇಳೋದೇನು ಸರ್ ಇದು ಪ್ರಗತಿಯಲ್ಲಿ ರಾಜ್ಯ ಮೂರನೇ ಸ್ಥಾನ ಪಡೆದಿದ್ದೆ ಸರ್ ಮಹಾರಾಷ್ಟ್ರ ಗುಜರಾತ್ ಬಳಿಕ ಕರ್ನಾಟಕ ರಾಜ್ಯ ಮೂರನೇ ಸ್ಥಾನ ಅನ್ನುವಂಥದ್ದು ವರದಿ ಕೊಟ್ಟಿದೆ ಸರ್ ನೆಕ್ಸ್ಟ್ ಟೈಮ್ ಒಂದನೇ ಸ್ಥಾನಕ್ಕೆ ಹೋಗ್ತೀವಿ ಮುಂದಿನ ಸಾರಿ ಸಮೀಕ್ಷೆ ಮಾಡ್ಬಾರ್ದು ಕರ್ನಾಟಕ ಒಂದನೇ ಸ್ಥಾನದಲ್ಲಿ ಬಂದಿರುತ್ತೆ ನಾನು ಸವಲತ್ತು ಕೊಡುತ್ತೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಟ್ ಸ್ಯಾರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸ್ಟಾರ್ ಇದು ಸತ್ಯದ ಧ್ವನಿ